ಇತಿಹಾಸದಲ್ಲಿ ಇದೊಂದು ಐತಿಹಾಸಿಕ ಹೋರಾಟ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಅನಿವಾರ್ಯ ಕೂಡ. ನಾವೆಲ್ಲರೂ ಕೂಡ ಕೊಪ್ಪಳದಲ್ಲಿ ಬದುಕಬೇಕು, ಆರೋಗ್ಯದಿಂದ ಇರ್ಬೇಕಂದ್ರೆ ಈ ಹೋರಾಟ ಅನಿವಾರ್ಯತೆ ಇತ್ತು. ಈ ಹೋರಾಟ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ. ಇವತ್ತು ನೋಡಿ, ಇಲ್ಲಿ ಯಾರ ನೇತೃತ್ವ ಇಲ್ಲ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರೂ ನೇತೃತ್ವದಲ್ಲಿ ಇವತ್ತು ಸಾವಿರಾರು ಸಾವಿರ ಸಂಖ್ಯೆಯಲ್ಲಿ ಮಹಿಳೆಯರು, ಯುವಕರು, ರೈತರು, ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಎಲ್ಲ ಪಕ್ಷದ ಶಾಸಕರು, ಮಾಜಿ ಶಾಸಕರು, ಸಂಸದರು, ಮುಖಂಡರು ಇವತ್ತು ಪಾಲ್ಗೊಂಡಿದ್ದಾರೆ. ಜೊತೆಗೆ ಧರ್ಮಗುರುಗಳು, ಹಲವಾರು ಧರ್ಮಗುರುಗಳು, ಪೂಜ್ಯರು ಈಗಾಗಲೇ ಈ ನಾಡಿನಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿದಂತ ಕೊಪ್ಪಳದಲ್ಲಿ ಜಲ ರಕ್ಷಣೆಯನ್ನ ಮಾಡಿ, ಪರಿಸರ ರಕ್ಷಣೆಯನ್ನ ಮಾಡಿ, ಈಗಾಗಲೇ ತಮ್ಮದೇ ಆದಂತ ಕಾಯಕವನ್ನು ಮಾಡಿದಂತ ಪರಮ ಪೂಜ್ಯ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಇವತ್ತು ಕೊಪ್ಪಳ ಮನುಷ್ಯರ, ಜನರ ಬದುಕನ್ನ, ಆರೋಗ್ಯವನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಗವಿಸಿದ್ದೇಶ್ವರನ ಆಶೀರ್ವಾದ ಅವರಿಂದ ಮಾತ್ರ ಈ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಯಾಕಂದ್ರೆ ನಾನು ಪೂರ್ವಭಾವಿ ಸಭೆಯಲ್ಲಿ ಹೇಳಿದ್ದೆ, ಈ ಹೋರಾಟ ಯಶಸ್ವಿ ಆಗ್ಬೇಕಾದ್ರೆ, ಈ ಹೋರಾಟ ಒಂದು ತಾರ್ಕಿಕ ಹಂತಕ್ಕೆ ಬರ್ಬೇಕಾದ್ರೆ ಅದು ಈ ನಾಡಿನ ಧರ್ಮಗುರುಗಳು ಬಂದು ಬೆಂಬಲ ಕೊಟ್ಟಾಗ ಮಾತ್ರ ಸಾಧ್ಯ ಅಂತ ಹೇಳಿದ್ದೆ. ಇವತ್ತು ನಮ್ಮ ನಿಮ್ಮೆಲ್ಲರ ಪುಣ್ಯ, ಎಲ್ಲ ಧರ್ಮಗಳು ಈ ಒಂದು ಹೋರಾಟಕ್ಕೆ ಬೆಂಬಲಕ್ಕೆ ನಿಂತಿದ್ದಾರೆ. ಇದು ಕೇವಲ ಎಂ ಎಸ್ ಪಿ ಎಲ್ ವಿಸ್ತರಣೆ ಮಾತ್ರ ಸಂಬಂಧಿಸಿಲ್ಲ. ಎಂ ಎಸ್ ಪಿ ಎಲ್ ವಿಸ್ತರಣೆ ಆಗೋದಿಲ್ಲ, ಅದು ಗವಿಶ್ರೀಗಳ ಒಂದು ಹೆಜ್ಜೆ, ಅದು ಒಂದು ಕೋಟಿ ಹೆಜ್ಜೆಗೆ ಸಮಾನ. ಗವಿಶ್ರೀಗಳ ಹೆಜ್ಜೆ ಅದು ಕೋಟಿ ಹೆಜ್ಜೆಗೆ ಸಮಾನ. ಇವತ್ತು ಈ ಹೋರಾಟ ಈಗಾಗಲೇ ವಿಧಾನಸೌಧಕ್ಕೆ ತಲುಪಿದೆ, ಪಾರ್ಲಿಮೆಂಟ್ಗೆ ತಲುಪಿದೆ, ವಿಧಾನಸೌಧಕ್ಕೆ ತಲುಪಿದೆ, ಪಾರ್ಲಿಮೆಂಟ್ಗೆ ತಲುಪಿದೆ. ನಾನು ಕೇಳದಷ್ಟೇ, ಇವತ್ತು ಎಂ ಎಸ್ ಪಿ ಎಲ್ ವಿಸ್ತರಣೆ ಒಂದು ಭಾಗ ಅದು ಆಗೋದಿಲ್ಲ, ಅದು ಸಾಧ್ಯನೇ ಇಲ್ಲ ಅಂತ ನಮ್ದು ಒಂದು ಭಾವನೆ. ಮುಂದೆ ಕೂಡ ಯಾವುದೇ ಕಾರಣಕ್ಕೂ ಕೊಪ್ಪಳ ತಾಲೂಕಿನಲ್ಲಿ ಫ್ಯಾಕ್ಟರಿ ಹಾಕ್ಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಉದ್ದಿಮೆ ಪ್ರಾರಂಭ ಮಾಡ್ಲಿಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಆ ಉದ್ದಿಮೆ ಯಾವ ಉದ್ದಿಮೆ, ಜನರಿಗೆ ಅದರಿಂದ ಏನ್ ಲಾಭ ಇದೆ, ಏನ್ ನಷ್ಟ ಇದೆ ಅಂತ ಕೇವಲ ಜನಪ್ರತಿಗಳನ್ನ ಕೇಳಿದ್ರೆ, ರಾಜಕೀಯ ವ್ಯಕ್ತಿ ಕೇಳಿದ್ರೆ ಸಾಲದು. ಅದು ಜನರ ಕೂಗಾಗ್ಬೇಕು. ಜನರು ಬಯಸಿದ್ರೆ ಮಾತ್ರ ಅಂತ ಕಾರ್ಖಾನೆ ಬರ್ಲಿಕ್ಕೆ ನಮ್ಮ ಅಭ್ಯಂತರ ಯಾವುದಿಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಜೊತೆಗೆ ಈಗಾಗಲೇ ನಾವು ವಿಡಿಯೋ ನೋಡ್ತಾ ಇದ್ದೇವೆ. ಈಗಾಗಲೇ ಇರ್ತಕ್ಕಂಥ ಫ್ಯಾಕ್ಟರಿಗಳು ಸುಮಾರು ಹದಿಮೂರು ಬೃಹತ್ ಫ್ಯಾಕ್ಟರಿಗಳಿದಾವೆ. ಆ ವಿಡಿಯೋ ನೋಡಿದ್ರೆ ನಮ್ಗೆ ಕಣ್ಣಲ್ಲಿ ನೀರು ಬರುತ್ತೆ. ನೀರು ಸುಮಾರು ಮೂವತ್ತು ಹಳ್ಳಿಗಳು, ಬೇವಿನಾಳ ಇರ್ಬೋದು, ಹೊಸ ಕನಕಾಪುರ್, ಹಳೆ ಕನಕಾಪುರ್, ಗಿಣಿಗೇರಿ, ಅಲ್ಲಾನಗರ, ಹಾಲವತ್ತಿ, ಕಾಸನಕಂಡಿ, ಚಿಕ್ಕಬಗನಾಳ್, ಹಿರೇಬಗನಾಳ್, ಗೊಂಡಬಾಳ್, ನಮ್ಮ ತಾಂಡ, ಈ ತರ ಹಲವಾರು ಹಳ್ಳಿ ಪರಿಸ್ಥಿತಿ ನಾವು ನೋಡ್ತಿರೋದು. ಅವನು ಕೂಡ ನಾವು ಇವತ್ತು ಗಣನೆ ತೆಗೆದಬೇಕಾಗಿದೆ. ಯಾಕಂದ್ರೆ ಅವ್ರು ಫ್ಯಾಕ್ಟರಿ ಹಾಕ್ಬೇಕಾದ್ರೆ ಸರ್ಕಾರ ಸಾಕಷ್ಟು ಷರತ್ತುಗಳನ್ನ ಹಾಕಿರುತ್ತೆ. ಸರ್ಕಾರ ಸುಮ್ಮನೆ ಕಣ್ಮುಚ್ಕೊಂಡು ಅಗ್ರಿಮೆಂಟ್ ಕೊಟ್ಟಿರೋದಿಲ್ಲ. ಅವರು ಎಲ್ಲ ಕಾಯ್ದೆಗಳನ್ನ, ಕಾನೂನುಗಳನ್ನ ಗಾಳಿಗೆ ತೂರಿ, ಎಲ್ಲ ಷರತ್ತುಗಳನ್ನ ಉಲ್ಲಂಘಿಸಿ ಒಂದು ಫ್ಯಾಕ್ಟರಿ ಹಾಕ್ಬೇಕಾದ್ರೆ ಅವರು ಸರ್ಕಾರ ಕೂಡ ಕಣ್ಮುಚ್ಕೊಂಡು ವಾಯು ಮಾಲಿನ್ಯ ಮಾಡಬೇಕು ಅಥವಾ ಪರಿಸರ ಹಾಳು ಮಾಡ್ಬೇಕಂತ ಯಾವುದೇ ಒಂದು ಸರ್ಕಾರದ ಉದ್ದೇಶ ಇರೋದಿಲ್ಲ. ಆದ್ರೂ ಕೂಡ ಅವರೆಲ್ಲ ತಮ್ಮ ಷರತ್ತುಗಳನ್ನು ಉಲ್ಲಂಘಿಸಿ ಇವತ್ತು ನಮ್ಮ ಕಣ್ಣಿಗೆ ಮಣ್ಣೆರಚಿ ಇಡೀ ನಾಡಿನ, ಇಡೀ ಕೊಪ್ಪಳದ ಗ್ರಾಮೀಣ ಪ್ರದೇಶದ ಜನರ ಜೀವನ ಇವತ್ತು ತರವಾಗಿ ಹೋಗಿದೆ. ಇವತ್ತು ಅಲ್ಲಿ ಬದುಕತಕ್ಕಂಥ ವ್ಯವಸ್ಥೆಯಲ್ಲಿ ಇವತ್ತು ಇವತ್ತು ಹಳ್ಳಿಗಳಲ್ಲಿ ಸಾಕಷ್ಟು ಜನ ಕ್ಯಾನ್ಸರ್, ಅಸ್ತಮಾ ಆ ಹಳ್ಳಿಗಳಲ್ಲಿ ಇವತ್ತು ಮಾಡಿದ್ದಾರೆ. ನಮ್ಮ ನೆಲವನ್ನು ಹಾಳು ಮಾಡಿದ್ದಾರೆ, ನಮ್ಮ ಜನರ ಆರೋಗ್ಯವನ್ನು ಹಾಳು ಮಾಡಿದ್ದಾರೆ, ಇವತ್ತು ಜನರ ಜೀವನದಿಗೆ ಚೆಲ್ಲಾಟ ಮಾಡ್ತಾ ಇದ್ದಾರೆ. ಹೀಗಾಗಿ ನಾನು ಎಲ್ಲ ಪರಮ ಪೂಜ್ಯರಲ್ಲಿ, ಎಲ್ಲ ಪಕ್ಷದ ಮುಖಂಡರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಒಂದು ಕಡೆಗೆ ಎಂ ಎಸ್ ಪಿ ಆದ್ರೂ ಕೂಡ ಇನ್ನೊಂದು ಕಡೆಗೆ ಇರ್ತಕ್ಕಂಥ ಕಾರ್ಖಾನೆಗಳ ಒಂದು ವ್ಯವಸ್ಥೆ ಹೇಗಿದೆ ಅದು ಕೂಡ ಪರಿಶೀಲನೆ ಆಗಬೇಕು. ಅದು ಕೂಡ ಏನೋ ಒಂದು ಷರತ್ತನ್ನ ವಿಧಿಸ್ ಪ್ರಕಾರ ಅವರು ಭೂ ಉಲ್ಲಂಘನೆ ಮಾಡಿದ್ದು ಅದು ನಮ್ಗೆ ಏನು ಅದು ಬೇಕಾಗಿಲ್ಲ, ನಮಗೆ ಆರೋಗ್ಯಕ್ಕೆ ಯಾವುದೇ ಕಾರಣ ಹಾನಿಕಾರಕ ಆಗಬಾರದು. ಆ ದೃಷ್ಟಿಯಲ್ಲಿ ನಾನು ಕೂಡ ಎಲ್ಲ ಪರಮಪೂಜ್ಯರಲ್ಲಿ ಕೇಳಿಕೊಂಡು ಈ ವಿಚಾರವಾಗಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಾನು ಮತ್ತು ನಮ್ಮ ಹಿರಿಯರು ಮಾಜಿ ಸಚಿವರಂತ ಸನ್ಮಾನ್ಯ ಸಿ ಎಸ್ ನಾಡಗೌಡ ಸಾಹೇಬರು ಈಗಾಗಲೇ ಮೂರು ತಿಂಗಳ ಕೆಳಗಡೆ ನಾವು ಒಂದು ಸವಿಸ್ತಾರವಾಗಿ ಕೊಪ್ಪಳದಿರ್ತಕ್ಕಂಥ ಫ್ಯಾಕ್ಟರಿಗಳ ಒಂದು ಏನೇನು ಇಲ್ಲಿ ಫ್ಯಾಕ್ಟರಿಯವರು ಜನರ ಜೊತೆಗೆ ಜೀವನ ಜೊತೆಗೆ ಚೆಲ್ಲಾಟವಾಡ್ತಾರೆ ಅಂತ ತಿಳ್ಕೊಂಡು ಒಂದು ಇಪ್ಪತ್ತೈದು ಅಂಶಗಳ ಕುರಿತು ನಾವು ಒಂದು ಪತ್ರವನ್ನ ಬರೆಯಿದ್ವಿ. ಮೊನ್ನೆ ಕೂಡ ಸುಮಾರು ಹದಿನೈದು ದಿವಸ ಕೆಳಗಡೆ ಕೂಡ ಮತ್ತೆ ನಾನು ನಮ್ಮ ನಾಡಗೌಡನವರು ಸನ್ಮಾನ್ಯ ಉಕ್ಕು ಮತ್ತು ಕೇಂದ್ರ ಬೃಹತ್ ಕಾರ್ಖಾನೆಗಳ ಸಚಿವರಾದಂತಹ ಸನ್ಮಾನ್ಯ ಕುಮಾರಸ್ವಾಮಿ ಹತ್ರ ಮಾತನಾಡಿ, ದಯವಿಟ್ಟು ಸರ್, ತಾವು ಎರಡು ಬಾರಿ ಮುಖ್ಯಮಂತ್ರಿ ಆದವರು, ನಮ್ಗೆ ಇಡೀ ರಾಜ್ಯದ ಬಗ್ಗೆ ಮಾಹಿತಿ ಇದೆ. ಹೀಗಾಗಿ ನಾವು ಕೊಪ್ಪಳದ ಜನತೆ ಯಾವುದೇ ಕಾರಣಕ್ಕೂ ಸ್ಟೀಲ್ ಫ್ಯಾಕ್ಟರಿಗೆ ನಾವು ಬಿಡೋದಿಲ್ಲ ಮತ್ತು ಈಗ ಈಗಿರ್ತಕ್ಕಂಥ ಫ್ಯಾಕ್ಟರಿಗಳಿಂದ ಸಾಕಷ್ಟು ಅನಾಹುತ ಆಗ್ತವೆ, ತಾವು ದಯವಿಟ್ಟು ಇದಕ್ಕೆ ಕ್ರಮ ತೆಗೆದುಕೊಂಡು ನಾನಂತ ನಾವು ಕೇಳಿದಾಗ ಅವರು ಅನುಭವಿಸಿದ್ರು. ಸಕಾರಾತ್ಮಕ ಸ್ಪಂದಿಸಿ, ಚಂದ್ರಶೇಖರ್ ಅವರೇ, ನಾಡಗೌಡ್ರೆ, ಯಾವುದೇ ಕಾರಣಕ್ಕೂ ನೀವು ಯಾವುದೇ ಕಾರಣಕ್ಕೂ ಆತಂಕ ಪಡಬೇಕಾಗಿಲ್ಲ, ಈ ಫ್ಯಾಕ್ಟರಿ ಬರ್ಲಿಕ್ಕೆ ನಾವು ಬಿಡೋದಿಲ್ಲ, ಅದರ ಬಗ್ಗೆ ನಮಗೆ ಸಮಗ್ರವಾದ ಮಾಹಿತಿ ಅಂತ ಆಶ್ವಾಸನೆ ಕೊಟ್ಟರು ಮತ್ತು ಸಕಾರಾತ್ಮಕ ಸ್ಪಂದನೆ ನೀಡಿದಂತ ಕುಮಾರಣ್ಣವರಿಗೆ ಈಗಾಗಲೇ ಪೂರ್ವಸಭೆಯಲ್ಲಿ ಹೇಳಿದ್ದೇನೆ. ಹೀಗಾಗಿ ಇನ್ನು ಬಹಳ ಚೆನ್ನಾಗಿ ಮಾತನಾಡೋದ್ರೆ ನಾನು ಕೇಳೋದಷ್ಟೇ. ಹೀಗಾಗಿ ನಾನು ಜಾಸ್ತಿ ಮಾತನಾಡದೆ ಎಲ್ರಿಗೂ ಒಂದ್ಸಿ ನಾನು ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ವಿಧಾನ.